ಸಂಜೆ 6:30ಕ್ಕೆ.
ಹೀಗೆ ನಾನು ಫೋನ್ ಮಾಡಿ ಮಾತಾಡಿದ್ರೆ ನನ್ನ ಜೊತೆ ಮಾತಾಡ್ದವ್ರನ್ನೆಲ್ಲ ನಮ್ಮಪ್ಪ ನನ್ನ ಸಾಲಕ್ಕೆ ಸೇರಿಸ್ತಾರೆ.
ಇನ್ನು ಮುಂದೆ ನಮ್ಮ ಮನೆಗೆ ಯಾವ ಪೊಲೀಸ್ನವರು ಬರೋದೂ ಇಲ್ಲ.
ನಮಸ್ಕಾರ ತೇಜಸ್ವಿ ಅವರಿಗೆ.
ಇರುವ ನಿಮಿಷ.
ಅದಕ್ಕೆ ನಾನೀಗ ಒಂದು ನಿರ್ಧಾರ ಮಾಡಿದ್ದೀನಿ. ನಾಳೆ ನಾನೇ ಮನೆಗೆ ಹೋಗಿ ಭಾವನ ಹತ್ರ ಇರೋ ವಿಚಾರನೆಲ್ಲ ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ.
AG SHESHADRI ನಿರ್ದೇಶನದ ಕೌಟುಂಬಿಕ ಧಾರಾವಾಹಿ VASUDHAIVA KUTUMBA ಸೋಮವಾರದಿಂದ ಶುಕ್ರವಾರದವರೆಗೆ ಸಂಜೆ 6:30ಕ್ಕೆ ನಿಮ್ಮ ನೆಚ್ಚಿನ ಉದಯ ಟಿವಿಯಲ್ಲಿ.